ಹಾಂ, ನಮಸ್ಕಾರ ಸರ್. ಹಲೋ, ನಮಸ್ಕಾರ ಸರ್.
ನಮಸ್ಕಾರ
ಈಗ ರಾಜ್ಯದಲ್ಲಿ ಒಂದು ದೊಡ್ಡ ಸುದ್ದಿ ಸದ್ದಾಗ್ತಾ ಇದೆ, ಹನಿಟ್ರ್ಯಾಪ್ ಅಂತ ಸುದ್ದಿ ಈಗ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ. ಈಗ ಈ ಹನಿಟ್ರ್ಯಾಪ್ Karnataka ದಿಂದನೇ ದೊಡ್ಡ ಸುದ್ದಿ ಆಗಿದೆ, ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗ್ತಾ ಇದೆ ಸರ್. ಏನು ಇದ್ರ ಬಗ್ಗೆ ಒಂದು ನೀವು ಪ್ರತಿಕ್ರಿಯೆ ಕೊಡಬೇಕಲ್ಲ, ಏನು ಹೇಳೋಕೆ ಇಷ್ಟಪಡ್ತೀರಿ
ಸರ್? ತಾವು ಯಾರು, ತಮ್ಮ ಹೆಸರು ಏನು ಗೊತ್ತಾಗ್ತಿಲ್ಲ
ಸರ್? ನಾವು ನಾವು ಒಂದು ಚಾನಲ್ ಅವರು, ನಮ್ಮದು Bangalore media World ಅಂತ ನಾವು ಚಾನಲು, ನಾವು ಇದ್ರ ಬಗ್ಗೆ ಒಂದು ಹಾಂ
ನೋಡಿ. ಒಳ್ಳೆಯ ಸ್ಥಳದಲ್ಲಿ ಮಹಾನ್ ಚೇತನ ಅವ್ರದ್ದು ನಾನು ಪುಸ್ತಕ ಓದ್ತಾ ಇದ್ದೀನಿ. ಈ ಅದೇನೋ ಆ ಹೊಲ್ಸು ವಿಚಾರ ಎತ್ತಿದ್ರಲ್ಲ, ಏನದು
ಅದೇನೋ ಹನಿಟ್ರ್ಯಾಪ್ ಈಗ ಮೊನ್ನೆ ಅಸೆಂಬ್ಲಿಯಲ್ಲೂ ಗಲಾಟೆ ಆಯಿತು, ಪ್ರಭಾವಿ ಸಚಿವರು ಸಹಿತ ಒಂದು ನಲವತ್ತೆಂಟು ಮಂದಿ ವಿರುದ್ಧ ಹನಿಟ್ರ್ಯಾಪ್ ಆಗಿದೆ Karnataka ದಲ್ಲಿ ಅಂತ ಈಗ ರಾಷ್ಟ್ರ ಮಟ್ಟದಲ್ಲೂ ಸುದ್ದಿ ಆಗ್ತಾ ಇದೆ. ಏನು ಹೇಳೋಕೆ ಬಯಸ್ತೀರಿ ಇದ್ರ ಬಗ್ಗೆ?
ಸರ್? ನಾನು ಏನು ಹೇಳಲಿ ಸರ್, ಈ ಮಹಾನ್ ಚೇತನ ಜೊತೆಲಿ ಇಟ್ಕೊಂಡಿದ್ದೀನಿ. ಆ ವಿಚಾರ ಎತ್ತಕ್ಕೆ ನಂಗೆ ಅಸಹ್ಯ ಆಗ್ತಾ ಇದೆ. ಯಾಕೆಂದರೆ ಕರ್ನಾಟಕ ರಾಜಕೀಯದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡಿದಂಥ ಒಂದು ಕಾಲ ಇತ್ತು. ಕೆ ಸಿ ರೆಡ್ಡಿಯವರು ಇರ್ಬೋದು, ಕಡಿದಾಳ್ ಮಂಜಪ್ಪನವ್ರು ಇರ್ಬೋದು, ಹಲವಾರು ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು ಇರ್ಬೋದು, ಸನ್ಮಾನ್ಯ ದೇವರಾಜ ಅರಸು ಅವರು ಇರ್ಬೋದು, ಸನ್ಮಾನ್ಯ ದಿನೇಶ್ ಆರ್ ಗುಂಡೂರಾವ್ ಸಾಹೇಬ್ರು ಇರ್ಬೋದು, ಕೆಂಗಲ್ ಹನುಮಂತಯ್ಯನವ್ರು ಇರ್ಬೋದು, ಮತ್ತು ನಮ್ಮ ಎಸ್ ಎಂ ಕೃಷ್ಣ ಸಾಹೇಬ್ರು ಇರ್ಬೋದು, ವೀರೇಂದ್ರ ಪಾಟೀಲ್ ಸಾಹೇಬ್ರು ಇರ್ಬೋದು, ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು ರೀ.
ದೇವರಾಜ್ ಅರಸು, ಕೆ ಕೆಂಗಲ್ ಹನುಮಂತಯ್ಯ, ರಾಮಕೃಷ್ಣ ಹೆಗಡೆ,
ಅವರು ಇತಿಹಾಸಗಳು ಈ ರಾಜ್ಯಕ್ಕೆ ಒಂದು ಮಾದರಿಯಾಗಿ ರಾಜಕಾರಣ ಮಾಡಿದ್ರು ರೀ. ಜನಗಳ ಅವರನ್ನು ಇವತ್ತು ದೇವರು ಅಂತ ಪೂಜಿಸ್ತಾ ಇದ್ದಾರೆ. ಅಂಥ ಒಂದು ಆಡಳಿತ, ಸ್ವಚ್ಛ ಆಡಳಿತ ಕೊಟ್ಟರು, ಸ್ವಚ್ಛ ಒಂದು ಇದು ಕೊಟ್ಟರು. ಈ ಥರ ಈ ನಾನು ನಿನ್ನೆ ಮೊನ್ನೆ ನಾನು ಕೇಳ್ತಿರೋದು ಭಾಳ ಅಸಹ್ಯ ಆಗ್ತಿದೆ. ಇದು ಇದು ಏನು, ಯಾಕೆ ಹಿಂಗೆ ನಡೀತಾ ಇದೆ? ಇದು ಇದು ಈ ಈ ಇಂಥ ಮಟ್ಟದಲ್ಲಿ ಇವರು ಒಂದು ಅಧಿಕಾರಕ್ಕೋಸ್ಕರ, ಒಂದು ರಾಜಕೀಯದ ಅಧಿಕಾರಿಗೋಸ್ಕರ, ಜಸ್ಟ್ ಅಧಿಕಾರಿಗೋಸ್ಕರ ಇಂಥ ಹೊಲ್ಸು ದಾರಿ ಹಿಡಿದಿದ್ದಾರೆ ಅಂದರೆ ನಿಜವಾಗ್ಲೂ we are ashamed of our our self. ನಾವು ಕ being a Karnataka citizen we are very ashamed of this. ಅಸಹ್ಯ ರೀ ಕೇಳ್ತಾ ಇದ್ರೆ. ಅದು ಸ್ವಪಕ್ಷದಲ್ಲೇ ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ಯಾಕೆ ಇವ್ರಿಗೆ ಏನು ಅಂತ ಇದು ಇವ್ರಿಗೆ ಅಷ್ಟೂ ಪ್ರಭಾವಿ ಸ್ಥಾನನದು ಮುಖ್ಯಮಂತ್ರಿ ಸ್ಥಾನ ಅಂತೂ ಅಂತ ಏನು ಅದಕ್ಕಿಂತ ಬೇರೆ ಏನು ನೀನು ಆಡಳಿತ ಮಾಡೋಕ್ಕಾಗಲ್ವಾ? ಸಾರ್ವಜನಿಕರು ಸೇವೆ ಮಾಡೋಕ್ಕಾಗಲ್ವಾ? ಬಡಬಗ್ರು ಸೇವೆ ಮಾಡೋಕೆ ರೇ ಎಲ್ಲರೂ ಸೇವೆ ಮಾಡ್ತಾ ಇದ್ದೀರಾ ಸ್ವಾಮಿ? ಏ ಹಾಳಾಗಿ ಬಿದ್ದದಲ್ರಿ ಆಡಳಿತ, ಡೆವಲಪ್ಮೆಂಟ್ಸ್ ಅಂತ ಇಲ್ವಲ್ರಿ, ಅದ್ರ ಬರೀ ಗಮನ ಕೊಡ್ರಿ. ಇದೇನ್ರಿ ಇದು ಅಲ್ಕ ಕೆಟ್ಟ ಬುದ್ಧಿ, ಕೆಟ್ಟ ಚಟ ಇದು. ಅಸಹ್ಯ ಆಗುತ್ತೆ ರೀ, ಕೇಳಕ್ಕೆ ಅಸಹ್ಯ ಆಗುತ್ತೆ. ಅದು ಅದೇನೋ ಜಡ್ಜ್ ಬೇರೆ ಅವ್ರೆ ಅಂತಾರೆ. ಹೆಂಗೆ, how it is possible, how it is possible? ಇದಕ್ಕೆ ಸಹಕಾರ ಕೊಡ್ತಿರೋಂಥ ಹೆಣ್ಣು ಇವ್ರು ಸಂಬಂಧಪಟ್ಟವ್ರ ಏನೋ ಗೊತ್ತಿಲ್ಲ, ಅರ್ಥ ಆಯ್ತಲ್ಲ. ಪಾಪ ಆ ಹೆಣ್ಣಿಗೆ ಏನೋ ಆಸೆ ಅಮಿಷ ಒಡ್ಡಿ ಪಾಪ ಆ ಎಮ್ಮನ್ನ ಈ ಇದಕ್ಕೆ ಬಳಸ್ಕೊಳ್ತಾ ಇದ್ದಾರಂತ ಅದು ಗೊತ್ತಿಲ್ಲ. ಯಾಕೆ ಹಿಂಗೆಲ್ಲ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ಹಾಳಾಗೋಯ್ತ್ರಿ ಕರ್ನಾಟಕ ಇತ್ತು ರಾಜಕೀಯ ಅತಿ ಇತಿಹಾಸನೇ ತೂ ಚೀ ಅಂತ ಇದಾರಲ್ರಿ ಕರ್ನಾಟಕ ಜನತೆ. ಇದಕ್ಕಿಂತ ಬೇಕಲ್ರಿ ಅವ್ರಿಗೆ.
ಇದು ರಾಷ್ಟ್ರ ಮಟ್ಟದಲ್ಲಿ ಸದ್ದಾಗ್ತಾ ಇದೆ.
ರಾಷ್ಟ್ರ ಮಟ್ಟದಲ್ಲಿ ಸದ್ದಾಗೋದಕ್ಕೆ ಯಾಕ್ರಿ ಇವರೇ ತರ ಕಾರಣ ಆಗ್ತಾ ಇದ್ರೆ? ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆ ಸದ್ದಾಗಬೇಕಾಯಿತು ಅಭಿವೃದ್ಧಿಯಲ್ಲಿ ಮತ್ತೆ ಜನರ ಒಂದು ಇದರ ಇದರ ಭಾವನೆಗಳಲ್ಲಿ ಇದು ಹಂಗೆ ಮುಂದಿನ ಜನ್ರೇಷನ್ ಏನ್ರಿ ಕೊಡ್ತಾ ಇದ್ದೀರಾ ಮೆಸೇಜ್ ನೀವು? ಮುಂದಿನ ಜನ್ರೇಷನ್ ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ಮತ್ತೆ ಹೊಸ ಪೀಳಿಗೆ ಬರಬೇಕು ರಾಜಕೀಯದಲ್ಲಿ. ನಾನು ಹೇಳೋದೇನು ಗೊತ್ತಾ, ಆ ಕಾಂಗ್ರೆಸ್ಸು ಈ ಬಿ ಜೆ ಪಿ ಇದೆಲ್ಲ ಬೇಕಾಗಿಲ್ಲ. ಹೊಸ ಯುವಕರು, ಹೊಸ ಚೈತನ್ಯ, ಹೊಸ ಶಕ್ತಿವಂತರು, ವಿದ್ಯಾವಂತರು ರಾಜಕೀಯಕ್ಕೆ ಬರ್ಬೇಕ್ರಿ. ಬದಲಾವಣೆ ಆಗಬೇಕು ದಿನ ದಿನ. ಇದು ನಿಂತ್ ನೀರಲ್ಲ ರಾಜಕೀಯ, ಹರ್ಕೊಂಡು ಹೋಗ್ತಾ ಇರಬೇಕು. ಆ ಹೊಸಬ್ರಿಗೆ ಅವಕಾಶ ಕೊಟ್ಟು ನಡೀರಿ, ನೀವು ನಡೀರಿ, ಹಳಬರೆಲ್ಲ ನಡೀರಿ, ಹೋಗ್ರಿ ಮನೇಲಿ ಕೂತ್ಕೊಳ್ರಿ, ಸಾಕ್ರಿ ನೀವು ಮಾಡಿದ ಆಡಳಿತಗಳು. ಹೊಸ ಅವಕಾಶ ಕೊಡ್ರಿ ಯುವಕರಿಗೆ. ರೇ ದಿನೇಶ್ ಗುಂಡೂರಾವ್ ಇದ್ದಾರ್ರಿ, ಅವ್ರ ತಂದೆ ಒಳ್ಳೆ ಶಕ್ತಿವಂತರಾಗಿ ರಾಜ್ಯ ಆಳ್ದಂಥ ಸನ್ಮಾನ್ಯ ಗುಂಡೂರಾವ್ ಸಾಹೇಬರು ಅವ್ರಿದ್ದಾರೆ, ಅವ್ರ ಮಗ ಇದ್ದಾರೆ. ಕೃಷ್ಣ ಬೈರೇಗೌಡ್ರು ಇದ್ದಾರ್ರಿ, ಕೊಡ್ರಿ ಕೃಷ್ಣ ಬೈರೇಗೌಡ್ರಿಗೆ. ಒಳ್ಳೆ ಅವ್ರ ತಂದೆ ಹೆಸರಾಂತ ರಾಜಕಾರಣಿ ಆಗಿದ್ರು ಸನ್ಮಾನ್ಯ ಬೈರೇಗೌಡರು, ಕೊಡ್ರಿ ಅವ್ರ ಮಗಂಗೆ. ಇದು ಬಿಡ್ರಿ ಇದೆಲ್ಲ ಇಂಥ ಈ ಇಂಥ ಒಂದು ಈ ಕೆಟ್ಟ ಕೆಟ್ಟ ಇರೋಂಥವ್ರ ಈ ಕಡೆ ದೂರ ಹಾಕ್ರಿ. ನಾನು ಹೈಕಮಾಂಡ್ಗೂ ಅದೇ ಕೇಳೋದು, ತೊಲಗಿಸ್ರಿ ಇವ್ರನ್ನೆಲ್ಲ, ಹೊಸ ಕ್ಯಾಬಿನೆಟ್ ಫಾರ್ಮ್ ಫಾರ್ಮ್ ಮಾಡ್ರಿ. ಯಾರು ಬೇಡ್ರಿ ಇವರೆಲ್ಲ. ಇವರೆಲ್ಲ ಒಂದರಿಂದ ಒಂದು ಒಂದರಿಂದ ಒಂದು ಹಗರಣಗಳಲ್ಲಿ ಅವ್ರಿಗೆ ಅವರೇ ಅವ್ರಿಗೆ ಅವರೇ ತೆಗೆದು ಬೀದಿಗೆ ಇಕ್ತಾ ಇದ್ದಾರೆ. ಜನಗಳು ಓಟ್ ಹಾಕಿದ್ ಇದಕ್ಕನ್ರಿ, ಜನಗಳು ಓಟ್ ಹಾಕಿದ್ ಇದಕ್ಕೇನಾ? ಹಾಂ, ಆ ಹಗರಣ ಮಾಡೋದು, ಈ ಹಗರಣ ಮಾಡೋದು, ಅದು ಯಾರೋ ಗೋಲ್ಡ್ ಬಿಸ್ಕೆಟ್ ಸ್ಮಗ್ಲಿಂಗ್ ಕೇಸು, ಅದಕ್ಕೆ ಒಬ್ರು ಗುರು ಇದ್ದಾರೆ. ಇದೆಲ್ಲ ಇದು ನೋಡಿ, ಈ ಥರ ಈ ಥರ ಹನಿ ಟ್ರ್ಯಾಪ್ಗಳು ಇದೆಲ್ಲ ಏನು ಇದು ನಮ್ಮ ಕರ್ನಾಟಕ ವೋಟರ್ಸ್ಗೆ ಬೇಕಾ? ನನ್ನ ಪ್ರಶ್ನೆ ಇದು. ಇವತ್ತಿನ ಪರಿಸ್ಥಿತಿಗೆ, ಈ ಕಾಲಕ್ಕೆ ರೇ ತೊಗರಿ ಬೆಲೆ ಜಾಸ್ತಿ ಆಗೈತಲ್ರಿ, ಅಕ್ಕಿ ಬೆಲೆ ಜಾಸ್ತಿ ಐತಲ್ರಿ, ಅದ ಅದ್ರ ಬಗ್ಗೆ ಗಮನ ಹರಿಸ್ರಿ ನೀವು.
ಇದು ರಾಜಕೀಯ ಅಂದರೆ ಜಿಗುಪ್ಸೆ ಬರೋ ಥರ ಆಗಿಲ್ಲ.
ಜಿಗುಪ್ಸೆ ಬಂದ್ಬಿಟ್ಟಿದೆ ರೀ, ಅಸಹ್ಯ ಆಗುತ್ತೆ ರೀ ಹೇಳಕ್ಕೆ, ನಾವು ಮಾತಾಡಕ್ಕೆ ಅದ್ರ ಬಗ್ಗೆ ಅಸಹ್ಯ. ನೋಡಿ, ಈ ಪುಣ್ಯಾತ್ಮನ ಬಗ್ಗೆ ಮಾತಾಡಿ, ಈ ಪುಣ್ಯಾತ್ಮನ ಬಗ್ಗೆ ಮಾತಾಡಿ, ಅರ್ಥ ಆಯ್ತಾ? ಮಾತಾಡ್ತೀನಿ. ನವಚೇತನ ಇವರು, ಇವತ್ತು ಆದರ್ಶದ ಆದರ್ಶದ ವ್ಯಕ್ತಿ ಇಡೀ ನಮ್ಮ ದೇಶಕ್ಕೆ, not only for Karnataka. ಇಂಥವ್ರ ಬಗ್ಗೆ ಮಾತಾಡಿ ಬಿಡಿ ಅವ್ರ ಕ ಕತೆಗಳೆಲ್ಲ ನಮ್ಗೆ ಅಸಹ್ಯ ಆಗಿದೆ ರೀ, ನಮ್ಗೆ ಸಾಕಾಗಿದೆ. ಕೊಡ್ರಿ ಹೊಸ ಹೊಸ ಇವು ಹೊಸ ಮುಖಗಳಿಗೆ ರಾಜಕೀಯ ರಾಜಕಾರಣದಲ್ಲಿ ಅವಕಾಶ ಕೊಡ್ರಿ. ಮುಖ್ಯಮಂತ್ರಿಗಳು, ಉಪ ಮುಖ್ಯಮಂತ್ರಿಗಳು ಮಾಡಿಕೊಡ್ರಿ. ಒಳ್ಳೊಳ್ಳೆ ಚ ಶಕ್ತಿವಂತರು ಇದ್ದಾರೆ ರೀ, ವಿದ್ಯಾವಂತರು ಇದ್ದಾರೆ ಈ ಕರ್ನಾಟಕ ರಾಜಕಾರಣದಲ್ಲಿ ಯುವಕರು, ಕೊಡ್ರಿ ಅವ್ರಿಗೆ.
ಒಳ್ಳೆ ಮಾತಾಡ್ತಾ ಇದ್ರಿ.
ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಸಾಹೇಬರು, ಅಂಬರೀಷ್ ಅಣ್ಣವರು, ವಿಷ್ಣುವರ್ಧನ್ ಅವರು, ಅರ್ಥ ಆಯ್ತಲ್ಲ, ಶಂಕರ್ ನಾಗ್ ಅವರು, ಇನ್ನೂ ಹಲವಾರು ನಟರು, ಅವ್ರ ಬಗ್ಗೆ ಕೇಳಿ ಅವ್ರಿಗೆ ಹೃದಯಪೂರ್ವಕ ಇವಾಗಲೂ ನಮನ ಈಗಲೂ ಗೌರವಿಸ್ತೇವೆ. ಅವರ ಒಂದು ಅಂದರೆ ಅಂಥ ಮಹನೀಯರಿದ್ದಂಥ ಈ ಸ್ಥಳದಲ್ಲಿ ಇವತ್ತು ಇಂಥ ಹೊಲಸು ರಾಜಕೀಯ ನಡೀತಾ ಇದೆ ಅಂದರೆ ನಮಗೆ ಅಸಹ್ಯ ಆಗುತ್ತೆ ರೀ ಅದು ಇದ್ರ ಬಗ್ಗೆ ಹೇಳಕ್ಕೆ. ಹಾಂ, ದಯವಿಟ್ಟು ಇನ್ನು ಮುಂದೆ ಯಾರು ಈ ರಾಜಕಾರಣಿಗಳು ಬುದ್ಧಿ ಕಲ್ತಿ ಇಂಥ ಒಂದು ಕೆಟ್ಟ ಚಟಗಳನ್ನ ಬಿಟ್ಟು ಅಥವಾ ಶುದ್ಧವಾದ ಆಡಳಿತ ಕೊಡಿ, ಅಥವಾ ಎಲ್ಲರೂ ಮನೆಗೆ ಹೋಗ್ರಿ, ಎಲ್ಲರೂ ಮನೆಗೆ ಹೋಗ್ರಿ. ಕೊಡ್ರಿ ಆ ಕೃಷ್ಣ ಬೈರೇಗೌಡ್ರಿಗೆ ಕೊಡ್ರಿ, ಆ ದಿನೇಶ್ ಗುಂಡೂರಾವ್ ಸಾಹೇಬ್ರು ಇದ್ದಾರೆ ಕೊಡಿ, ಇನ್ಯಾರು ಒಳ್ಳೊಳ್ಳೆಯರು ಇದ್ದಾರೆ, ಅವಕಾಶ ಕೊಡ್ರಿ, ಹೊಸ ಮುಖ ಕೊಡ್ರಿ, ಹೊಸ ಮುಖ ಕೊಡ್ರಿ.
ಹೊಸ ಮುಖಗಳಿಗೆ ಕೊಡಿ.
ಹೋಗಿ ನಡೀರಿ ನೀವು, ಸಾಕು ನಡೀರಿ ನೋಡಿನ. ನಿಮ್ ನಿಮಗೂ ಕಂಪೇರ್ ಮಾಡಿ ಹಿಂದೆ ಇದ್ದಂಥ ಮಾ ಶಕ್ತಿಗಳಿಗೂ ನಿಮ್ಗೆ ಕಂಪೇರ್ ಮಾಡ್ರೆ ಇವಾಗ ಜಸ್ಟ್ ನಿಲ್ಲು. ಅಸಹ್ಯ ರೀ, ಅಸಹ್ಯ ಆಗುತ್ತೆ ನಮಗೆ ಮಾತಾಡೋಕ್ಕೆ.
ಸದನದಲ್ಲೂ ಯಾವುದು ಸೀರಿಯಸ್ ಚರ್ಚೆ ನಡೆದ
ಸದನದಲ್ಲಿ ಬಡವರ ವಿಚಾರ, ಬಡತನದ ವಿಚಾರ, ಈ ಬೆಲೆ ಏರಿಕೆ ವಿಚಾರ ಒಂದು ಚರ್ಚೆಗೆ ಬಂದಿಲ್ಲ. ಹಾ, ಸದನದಲ್ಲಿ ಯಾವ ರೇ ಉತ್ತರ ಕರ್ನಾಟಕದಲ್ಲಿ ಮನೆ ಮಠ ಇಲ್ದ್ರೆ ಸಾಯ್ತಾವ್ರಿ. ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ವರ್ಷ ಆಯ್ತು ಅತಿ ವೃಷ್ಟಿ ಅನಿವೃಷ್ಟಿಯಾಗಿ ಮನೆಗಳು ಕಳ್ಕೊಂಡವ್ರೆ. ಅವ್ರಿಗೊಂದು ಮನೆ ಬಗ್ಗೆ ಯಾರು ಚರ್ಚೆ ಮಾಡೋದಲ್ರಿ ಉತ್ತರ ಕರ್ನಾಟಕದಲ್ಲಿ. ಹಾ, ಕರಾವಳಿ ಪ್ರದೇಶ ಸಮಸ್ಯೆಗಳು ಇವ್ರಿಗೆ ಗೊತ್ತಿದ್ಯಾ? ಕರಾವಳಿದು ಅದು ಅದ್ರ ಬಗ್ಗೆ ಇವ್ರು ಮಾತಾಡಲ್ಲ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲ್ಲ. ಇನ್ನೇನ್ ಚರ್ಚೆ ಮಾಡ್ತೀರಾ? ಬರೀ ನಿಂದ ಅವನು ಎತ್ತದು, ಅವ್ನು ನೀ ಎತ್ತದು, ವೈಯಕ್ತಿಕ ವೈಯಕ್ತಿಕ ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡೋದು, ಅಲ್ಲ ಸಾರ್ವಜನಿಕರ ದುಡ್ಡನ್ನ ಅಲ್ಲಿ ಫೋನ್ ಮಾಡೋದು. ರೇ ದಿನಕ್ಕೆ ದಿನ ಎಷ್ಟು ಕೊಟ್ಟಿರಿ? ನಾಲ್ಕು ಕೋಟಿ ಖರ್ಚಾಗುತ್ತೆ ರೀ. ಯಾರು ದುಡ್ಡು ರೀ? ನಿಮ್ಮ ಅಪ್ಪನ ದುಡ್ಡು ಅದು, ಸಾರ್ವಜನಿಕರ ದುಡ್ಡು ಅದು. ಅರ್ಥ ಆಯ್ತಾ? ಸ್ವಲ್ಪ ನಾ ಪರಿಜ್ಞಾನ ಇಟ್ಕೊಂಡು ಅಸೆಂಬ್ಲಿ ನಡೆಸ್ರಿ. ಅಸೆಂಬ್ಲಿಯಲ್ಲಿ ಏನು ಮಾತಾಡ್ಬೇಕು ಅಜೆಂಡಾ ಗೊತ್ತಿಲ್ವಲ್ರಿ ನಿಮಗೆ? ಸುಮ್ಮನೆ ಬಂದು ಯಾವುದೋ ವಿಚಾರ ಎತ್ತೀರಾ, ಯಾವುದೋ ಒಂದು ಸಂಬಂಧ ಇದ್ರೆ ಚರ್ಚೆ ಮಾಡಿ ಸಮಯ ವ್ಯರ್ಥ ಮಾಡ್ತೀರಾ. ಏನು ನೀವು ಸಾಧನೆ ಮಾಡಿದ್ರಿ?
ಒಟ್ಟಾರೆಯಾಗಿ ಈಗ ಹನಿಟ್ರ್ಯಾಪ್ ಮಾಡಿದವರು ಮತ್ತು ಒಳಗಾದವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀವಿ?
ಹನಿಟ್ರ್ಯಾಪ್ ಮಾಡ್ದವನ್ಗೂ ಮಾಡಿಸ್ಕೊಂಡ್ರು ಮಾಡಿಸ್ಕೊಂಡ್ರವ್ರಿಗೂ ದೊಡ್ಡ ನಮಸ್ಕಾರ. ತೊಲಗ್ರಿ ರಾಜಕಾರಣದಿಂದ, ತೊಲಗ್ರಿ ರಾಜಕೀಯದಿಂದ. ನೀವು ಕೊಡ್ರಿ ಹೊಸಬರು ಹೊಸ ಮಕ್ಕಳಿಗೆ ಅವಕಾಶ ಕೊಡ್ರಿ. ಆ ಕೃಷ್ಣ ಬೈರೇಗೌಡರು ಇದ್ದಾರೆ ಸನ್ಮಾನ್ಯ, ಏ ಒಳ್ಳೆ ಶಕ್ತಿ ಅಯ್ಯಪ್ಪ, ದಿನೇಶ್ ಗುಂಡೂರಾವ್ ಅವರು ಇದ್ದಾರೆ, ಕೊಡ್ರಿ ಅಂತವ್ರಿಗೆ, ಕೊಡ್ರಿ ಅಂತವ್ರಿಗೆ, ಬಿಟ್ಟಾಕ್ರಿ. ಇದು ನಮ್ಗೆ ಇದ್ರ ಇವ್ರು ಇವ್ರ ವಿಚಾರ ಇವ್ರ ವಿಚಾರನ ಎಲ್ಲ ನಾವು ಮಾತಾಡೋಕೆ ಅಸಹ್ಯ ಆಗುತ್ತೆ ನಮಗೆ. ಹಾ.
ಓಕೆ ಸರ್, thank you, ಧನ್ಯವಾದಗಳು.